ನಮಸ್ತೆ, IMA Shivamogga YouTube ವೀಕ್ಷಕರಿಗೆಲ್ಲ ಸ್ವಾಗತ. ನಾನು ಡಾಕ್ಟರ್ ಶ್ರೀಹರಿ. ಇವತ್ತು ನಮ್ಗೆ ಗೊತ್ತಿರೋ ಹಾಗೆ ಮನುಷ್ಯನ ಒಂದು ಅಂಗಾಂಗಗಳಲ್ಲಿ ಮೂಳೆಗಳು ಕೂಡ ಮುಖ್ಯವಾದ ಅಂಗಾಂಗ. ಇತ್ತೀಚಿನ ದಿನಗಳಲ್ಲಿ ಮೂಳೆಗಳಿಗೆ ಸಂಬಂಧಪಟ್ಟ ಸುಮಾರು ರೋಗಗಳು, ಸುಮಾರು ತೊಂದರೆಗಳನ್ನು ನಾವು ಕಾಮನ್ ಆಗಿ ನೋಡ್ತಾ ಇದ್ದೀವಿ. ಸೊ ಇದ್ರ ಬಗ್ಗೆ ಒಂದು ಇಂಪಾರ್ಟೆಂಟ್ ಕಾಯಿಲೆ ಅಂತಂದ್ರೆ ಮೂಳೆ ಸಾಂದ್ರತೆ. ಕಾಮನ್ ಆಗಿ ಅದನ್ನ osteoporosis ಅಂತ ಹೇಳ್ತೀವಿ. ಇದೇ ಕಾಯಿಲೆಗೆ ಮೂಳೆ ರಂಧ್ರತೆ ಅಂತ ಕೂಡ ಹೇಳ್ತೀವಿ. ಸೊ ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ತಿಳ್ಕೊಳ್ಳೋದಕ್ಕೋಸ್ಕರ ನಮ್ಮ ಜೊತೆ ಡಾಕ್ಟರ್ ಗಿರೀಶ್ ಅವರಿದ್ದಾರೆ. ಸೊ ಇದ್ರ ಬಗ್ಗೆ ನಾವು ತಿಳ್ಕೊಳ್ಳೋಣ. ಸರ್, ಮೊದಲೇದಾಗಿ ಈ ಮೂಳೆ ರಂಧ್ರತೆ ಅಥವಾ ಮೂಳೆ ಸಾಂದ್ರತೆ ಅಂತ ಅಂದ್ರೆ ಏನು ಸರ್?
ನಮಸ್ಕಾರ. ಮೊದಲನೇದಾಗಿ IMA Shivamogga ಈ ಅವಕಾಶ ಕೊಟ್ಟದಕ್ಕಾಗಿ ಹೃತ್ಪೂರ್ವಕವಾದ ಧನ್ಯವಾದಗಳನ್ನ ಹೇಳ್ತಾ, ಮೂಳೆ ರಂಧ್ರತೆ ಅಂದರೆ ಮೂಳೆ ತನ್ನ ಬಲವನ್ನು ಕಳ್ಕೊಂಡು ಅದು ನಿಧಾನಕ್ಕೆ ಟೊಳ್ಳು ಆಗುವ ಒಂದು ಪ್ರಸಂಗಕ್ಕೆ ನಾವು ಮೂಳೆ ರಂಧ್ರತೆ ಅಂತ ಹೇಳ್ತೀವಿ. ಈ ಮೂಳೆ ರಂಧ್ರತೆ ಆ್ಯಕ್ಚುಲಿ ಇದಕ್ಕೆ ಇನ್ನೊಂದು ಹೆಸರೇ ಇದೆ, ನಿಶಬ್ದ ಕಾಯಿಲೆ ಅಂತ, ಅಂದರೆ ಸೈಲೆಂಟ್ ಡಿಸೀಸ್. ಏನಕ್ಕೆ ಅಂತಂದರೆ ಯಾವುದೇ ಒಂದು ಕಾಯಿಲೆ ತಗೊಂಡ್ರೆ ಮುನ್ಸೂಚನೆಯಾಗಿ ಅದರ ಗುಣಲಕ್ಷಣಗಳನ್ನ ಬಿಟ್ಕೊಡ್ತವೆ. ನಾವು ಹೈಪರ್ ಟೆನ್ಷನ್ ಅಥವಾ ಮಧುಮೇಹ ಕಾಯಿಲೆ, ಶುಗರ್, ಯಾವುದೋ ಒಂದು ಕಾಯಿಲೆ ತಗೊಂಡ್ರೆ ಆ ಕಾಯಿಲೆಗೆ ಸಂಬಂಧಪಟ್ಟಾಗೆ BP ಜಾಸ್ತಿ ಆದ ತಕ್ಷಣ ಸುಸ್ತಾಗೋದು, ತಲೆ ಸುತ್ತು ಬರೋದು ಇವೆಲ್ಲ ಬರುತ್ತೆ. ಅದೇ ರೀತಿ ಶುಗರು ಜಾಸ್ತಿ ಆದಾಗಲೂ ಕೂಡ ಸುಸ್ತಾಗೋದು, ಯೂರಿನ್ ಜಾಸ್ತಿ ಆಗೋದೆಲ್ಲ ಬರೋ ಚಾನ್ಸಸ್ ಇರುತ್ತೆ. ಆದರೆ ಈ ಅಸ್ಥಿ ರಂಧ್ರತೆ ಈ ಕಾಯಿಲೆಯಲ್ಲಿ ಅಂಟಿಲ್ ಫ್ರ್ಯಾಕ್ಚರ್ ಆಗೋ ತನಕನೂ ಇದು ಯಾವುದೇ ಒಂದು ಗುಣಲಕ್ಷಣಗಳು ಕೊಡೋದಿಲ್ಲ. ಸೊ ಆದ್ರಿಂದ ಇದನ್ನು ಸೈಲೆಂಟ್ ಡಿಸೀಸ್ ಅಂತ ಹೇಳ್ತೀವಿ. ಸೊ ಈ ಸೈಲೆಂಟ್ ಡಿಸೀಸ್ ಆ್ಯಕ್ಚುಲಿ ಏನಾಗುತ್ತೆ ಅಂದರೆ, ಗಟ್ಟಿಯಾಗಿರುವಂಥ ಮೂಳೆ ಟೊಳ್ಳಾಗಿ ಒಂದು ಅದರ ಸಾಂದ್ರತೆಯನ್ನು ಕಳ್ಕೊಳ್ಳುತ್ತೆ.
ಸರಿ ಸರ್, ಈ ಮೂಳೆ ರಂಧ್ರತೆ ಯೂಶಲಿ ವಯಸ್ಸಾದವರಲ್ಲಿ ಕಾಮನ್ ಆಗಿ ಕಾಣಿಸ್ಕೊಳ್ತದೆ ಅಂತ ನಾವು ತಿಳ್ಕೊಂಡಿದ್ದೀವಿ. ಬಟ್ ಈ ಮೂಳೆ ರಂಧ್ರತೆಗೂ ಹಾಗೂ ವಯಸ್ಸಿಗೂ ಏನಾದರೂ ಸಂಬಂಧ ಇದೆಯಾ ಸರ್?
ಓಕೆ, ಈ ಮೂಳೆ ರಂಧ್ರತೆ ಬಗ್ಗೆ ನಾವು ವಯಸ್ಸಿನ ಬಗ್ಗೆ ತಿಳ್ಕೋಬೇಕು ಅಂತಂದರೆ ಮೂಳೆಯ ರಚನೆ ಬಗ್ಗೆ ತಿಳ್ಕೊಳ್ಳೋಣ. ಮೂಳೆಯ ರಚನೆ ಬಗ್ಗೆ ತಿಳ್ಕೋಬೇಕು ಅಂತಂದರೆ ಎಲ್ಲರಿಗೂ ಗೊತ್ತಿರೋ ಹಾಗೆ ಮನುಷ್ಯನ ದೇಹದಲ್ಲಿ ಸುಮಾರು 206 ಮೂಳೆಗಳಿದ್ದಾವೆ. ಈ 206 ಮೂಳೆಗಳ ಮೇನ್ ಫಂಕ್ಷನ್ ಅಂತಂದರೆ, ನಮಗೆ ಈಗ ಬಿಲ್ಡಿಂಗ್ ಹೇಗೆ ಒಂದು ಪಿಲ್ಲರ್ಸ್ ಹೇಗೆ ಸ್ಟ್ರಕ್ಚರ್ಗೆ ಸಪೋರ್ಟ್ ಕೊಡುತ್ತೆ, ಹಾಗೆ ನಮ್ಮ ಬಾಡಿಗೆ ಇದು ಸ್ಟ್ರಕ್ಚರ್ ಸಪೋರ್ಟ್ ಕೊಡುತ್ತೆ. ಹಾಗೆ ಇಂಪಾರ್ಟೆಂಟ್ ವಿಸರಲ್ ಆರ್ಗನ್ಸ್ ಅಂತಂದರೆ ಒಳಗಿರುವಂಥ ನಮ್ಮ ಹಾರ್ಟ್, ಲಂಗ್ಸ್ ಇವಕ್ಕೆಲ್ಲ ಕವಚ ಒಂದು ಸಪೋರ್ಟ್ ಕೊಡುತ್ತೆ. ಅದೇ ರೀತಿ ನಮ್ಮ ಚಲನವಲನಗಳಲ್ಲಿ ಇದು ವೆರಿ ಇಂಪಾರ್ಟೆಂಟ್ ಫಂಕ್ಷನ್ ಮಾಡುತ್ತೆ. ಸೊ ಈ ಮೂಳೆ ಹುಟ್ಟಿದಾಗ ಇದಕ್ಕೆ ಇರೋವಂಥ ಡೆನ್ಸಿಟಿ ಅಂದರೆ ಸಾಂದ್ರತೆ ಏನು, ಅದು ಕ್ರಮೇಣ ವಯಸ್ಸಾಗ್ತಾ ಆಗ್ತಾ ಆಗ್ತಾ ಜಾಸ್ತಿ ಆಗುತ್ತೆ. ಹೇಗೆ ಜಾಸ್ತಿ ಆಗ್ತಾ ಹೋಗುತ್ತೆ ಅಂದರೆ, ಮೂಳೆ ಒಂದು ರಚನಾತ್ಮಕ ಒಂದು ಆರ್ಗನ್ ಅಂತಂದರೆ, ಮೊದಲು ಹುಟ್ಟುತ್ತಾಗಿರುವಂಥ ಮೂಳೆಯಲ್ಲಿ ಮೂಳೆನ ಉತ್ಪತ್ತಿ ಮಾಡುವಂಥ ಸೆಲ್ಗಳನ್ನ ಆಸ್ಟಿಯೋಬ್ಲಾಸ್ಟ್ ಅಂತ ಹೇಳ್ತೀವಿ. ಈ ಆಸ್ಟಿಯೋಬ್ಲಾಸ್ಟ್ ಮೂಳೆನ ಉತ್ಪತ್ತಿ ಮಾಡ್ತಾ ಹೋಗುತ್ತೆ. ಆ ಮೂಳೆ ಯಾವುದು ಓರ್ನೌಟ್ ಆಗಿರುತ್ತೆ, ಅಂದ್ರೆ ಡ್ಯಾಮೇಜ್ ಆಗಿರುತ್ತೆ, ಅದನ್ನು ತೆಗೆಯುವಂಥ ಸೆಲ್ಸನ್ನ ಆಸ್ಟಿಯೋಕ್ಲಾಸ್ಟ್ ಅಂತ ಹೇಳ್ತೀವಿ. ಹುಟ್ಟಿದಾಗಿಂದ ಆಲ್ಮೋಸ್ಟ್ 30 ವರ್ಷದ ತನಕ ಆಸ್ಟಿಯೋಬ್ಲಾಸ್ಟ್ ಆಕ್ಟಿವಿಟಿ ಜಾಸ್ತಿ ಇರೋದ್ರಿಂದ ಮೂಳೆಯ ಸಾಂದ್ರತೆ ಅಂದ್ರೆ ಡೆನ್ಸಿಟಿ ಜಾಸ್ತಿ ಆಗ್ತಾ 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 ಪೀಕ್ ರೀಚ್ ಆಗುತ್ತೆ. ಅದಾದ್ಮೇಲೆ ಯಾವಾಗ 30 ವರ್ಷ ಆದ್ಮೇಲೆ ಅಲ್ಲಿಂದ ಒಂದು ಸ್ವಲ್ಪ ವರ್ಷ ಅದು ಹಾಗೆ ಮೇಂಟೈನ್ ಆಗುತ್ತೆ. ಅದಾದ ನಂತರ ಎಸ್ಪೆಷಲಿ ಮಹಿಳೆಯರಲ್ಲಿ ಈ ಋತುಚಕ್ರ ಯಾವಾಗ ನಿಲ್ಲುವ ಸಮಯದಲ್ಲಿ, ಮುಟ್ಟು ನಿಲ್ಲುವ ಸಮಯದಲ್ಲಿ ಈ ಇಂಪಾರ್ಟೆಂಟ್ ಹಾರ್ಮೋನಲ್ ಚೇಂಜಸ್ ಆಗುತ್ತೆ. ಆ ಇಂಪಾರ್ಟೆಂಟ್ ಹಾರ್ಮೋನಲ್ ಚೇಂಜಸ್ ಅಂತಂದ್ರೆ ಈಸ್ಟ್ರೋಜನ್ ವೆರಿ ಇಂಪಾರ್ಟೆಂಟ್ ಹಾರ್ಮೋನ್ ಕಡಿಮೆ ಆಗ್ತಾ ಇರೋದ್ರಿಂದ ತಕ್ಷಣನೇ ಅವಾಗ ಏನಾಗುತ್ತೆ, ಒಂದು ಸುಮಾರು ಒಂದು 15ರಿಂದ 20% ಆ ಸಾಂದ್ರತೆ ಅಂದ್ರೆ ಡೆನ್ಸಿಟಿ ತಕ್ಷಣನೇ ಕಡಿಮೆ ಆಗ್ತಾ ಹೋಗುತ್ತೆ. ಹಾಗೆ ಪುರುಷರಲ್ಲೂ ಕೂಡ ವಯಸ್ಸಾಗ್ತಾ ಆಗ್ತಾ ಒಂದು 50 ವರ್ಷ 60 ವರ್ಷ ಆದಮೇಲೆ ಕೂಡ ಅದು ಕಡಿಮೆ ಆಗ್ತಾ ಬರುತ್ತೆ. ಸೊ ಈ ರೀತಿಯಾಗಿ ವಯಸ್ಸಿನ ಆಧಾರದ ಮೇಲೆ ತಗೊಂಡ್ರೆ ನಾವು ಹುಟ್ಟಿದಾಗಿಂದ 30 ವರ್ಷ ತನಕ ಅದು ಸಾಂದ್ರತೆ ಜಾಸ್ತಿ ಆಗಿ ಆಮೇಲೆ ಕಡಿಮೆ ಆಗ್ತಾ ಬರುತ್ತೆ. ಅದರಲ್ಲೂ ಮಹಿಳೆಯರಲ್ಲಿ 40-45 ವರ್ಷ ಆದಮೇಲೆ ಸಡನ್ನಾಗಿ ಕಡಿಮೆ ಆಗೋ ಚಾನ್ಸಸ್ ಇರುತ್ತೆ.
ಸರಿ ಸರ್, ಈ ಮೂಳೆ ಸಾಂದ್ರತೆ ಅಥವಾ ಮೂಳೆ ರಂಧ್ರತೆ ಅಂತ ಏನು ಕರಿತೀವಿ, ಇದಕ್ಕೆ ಕಾರಣಗಳೇನಾದರೂ ಇದೆಯಾ ಸರ್?
ಹೌದು, ಪ್ರಾಥಮಿಕವಾಗಿ ಈ ಕಾರಣಗಳನ್ನ ನಾವು ತಗೊಂಡ್ರೆ ನಾನು ಮೊದಲನೇ ಹೇಳಿದ ಹಾಗೆ ವಯಸ್ಸು, ಕೆಲವರಲ್ಲಿ 30 ವರ್ಷಕ್ಕೆ ಸ್ಟಾರ್ಟ್ ಆಗ್ಬೋದು, ಕೆಲವರಲ್ಲಿ ಒಂದು 10 ವರ್ಷ ಲೇಟ್ ಆಗ್ಬೋದು. ಇದೆಲ್ಲ ಸ್ವಲ್ಪ ಫ್ಯೂ ಫ್ಯಾಕ್ಟರ್ಸ್ ಜೆನೆಟಿಕಲಿ ಕೂಡ ಇನ್ವಾಲ್ವ್ ಆಗಿರುತ್ತೆ. ಅದ್ರ ಜೊತೆಗೆ ಮಹಿಳೆಯರಲ್ಲಿ ನಾರ್ಮಲ್ ಆಗಿ ಈ ಋತುಚಕ್ರ ನಿಲ್ಲುವ ಸಮಯದಲ್ಲಿ, ಮುಟ್ಟು ನಿಲ್ಲುವ ಸಮಯದಲ್ಲಿ ಹಾರ್ಮೋನ್, ನಾನು ಮುಂಚೆ ಹೇಳಿದಾಗೆ ಹಾರ್ಮೋನ್ ಚೇಂಜಸ್ ಆಗೋ ಮುಖಾಂತರ ಇದು ಕಾರಣ ಆಗುತ್ತೆ. ಸೊ ಇವೆಲ್ಲ ಪ್ರಾಥಮಿಕ ಕಾರಣಗಳು. ಇದ್ರ ಜೊತೆಗೆ ಸೆಕೆಂಡ್ರಿ ಕಾಸಸ್ ಅಂತಂದರೆ ನಾವು ತಗೊಳ್ಳುವಂಥ ಆಹಾರದಲ್ಲಿ ಅಕಸ್ಮಾತ್ ಕ್ಯಾಲ್ಶಿಯಂ ಕಡಿಮೆ ಆದರೆ ಅಥವಾ ದುಶ್ಚಟಗಳು ನಮ್ಮಲ್ಲಿ ಆದರೆ, ಅಂದರೆ ಮದ್ಯಪಾನ, ಧೂಮಪಾನ, ಇದೆಲ್ಲ ಕೂಡ ನಮಗೇನು ಮಾಡುತ್ತೆ, ಆಸ್ಟಿಯೋಕ್ಲಾಸ್ಟ್ ಆಕ್ಟಿವಿಟಿನ ಜಾಸ್ತಿ ಮಾಡಿ ಬೋನನ್ನು ಬೇಗ ಜಾಸ್ತಿ ತೆಗೆದು ನಮಗೆ ಮೂಳೆ ರಂಧ್ರತೆನ ಕಾಸ್ ಮಾಡುತ್ತೆ. ಇದ್ರ ಜೊತೆಗೆ ದೀರ್ಘಾವಧಿಯ ಒಂದು ಸ್ಟೀರಾಯ್ಡ್ ಇಂಟೇಕ್ ಯಾರು ತಗೊಂತಿರ್ತಾರೆ ಅವ್ರಿಗೂ ಕೂಡ ಮೂಳೆ ರಂಧ್ರತೆ ಬೇಗ ಕಾಣೋ ಸಿಚುಯೇಷನ್ ಬರುತ್ತೆ. ಇದ್ರ ಜೊತೆಗೆ ಈ ಕ್ರಾನಿಕ್ ಡಿಸೀಸಸ್ ಅಂದರೆ ಕಿಡ್ನಿ ಅಥವಾ ಲಿವರ್ ಡಿಸೀಸಸ್ ಯಾರು ಕಾಯಿಲೆಯಿಂದ ಬಳಲ್ತಿರ್ತಾರೆ ಅವ್ರಿಗೂ ಕೂಡ ಈ ಮೂಳೆ ರಂಧ್ರತೆ ಆಗುವ ಚಾನ್ಸಸ್ ಬೇಗ ಬರುತ್ತೆ.
ಸರಿ ಸರ್, ನೀವು ಈಗಾಗಲೇ ಹೇಳಿದ್ರಿ ಇದನ್ನ, ಇದರ ಯೂಶಲಿ ಮೂಳೆ ರಂಧ್ರತೆ ಅಥವಾ ಮೂಳೆ ಸಾಂದ್ರತೆ ಒಂಥರ ನಿಶ್ಶಬ್ದ ಕಾಯಿಲೆ ಅಂತ. ಯಾವುದಾದ್ರೂ ಇದಕ್ಕೆ ಲಕ್ಷಣಗಳು, ಗುಣಲಕ್ಷಣಗಳು ಏನಾದರೂ ಇದೆಯಾ ಸರ್ ಮೂಳೆ ರಂಧ್ರತೆ ಇದ್ರೆ?
Okay, good question. So actually ಮೊದಲೇ ಹೇಳಿದಾಗೆ ಇದು ನಿಶಬ್ದ ಕಾಯಿಲೆ. ನನಗೆ ಇದು ಒಂದು ಕ್ಲಿನಿಕಲ್ ಎಕ್ಸಾಂಪಲ್ ಹೇಳೋ ಮುಖಾಂತರ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ರೀಸೆಂಟ್ಲಿ ನಮ್ಮ ಹಾಸ್ಪಿಟಲ್ಗೆ ಒಂದು ಪೇಷಂಟ್ ಬರ್ತಾರೆ, ಒಂದು ಕಾರ್ನಲ್ಲಿ ಹೋಗ್ತಾ ಇರ್ತಾರೆ, 50 ವರ್ಷದ ಮಹಿಳೆ ಕಾರ್ನಲ್ಲಿ ಹೋಗ್ತಾ ಇರ್ತಾರೆ, ದೊಡ್ಡ ಹಂಪ್ ಬರುತ್ತೆ. ಆ ಹಂಪಲ್ಲಿ ಜೋರ ಕಾರು ಫಾಸ್ಟಾಗಿ ಹೋಗೋದ್ರಿಂದ ಜೋರಾಗಿ ಎಗರುತ್ತೆ. ಅಷ್ಟಕ್ಕೆ ಅವರು ಬೆನ್ನೋವು ಸ್ಟಾರ್ಟ್ ಆಗುತ್ತೆ. ಅವತ್ತು ರಾತ್ರಿ ಅವರು ಬೆನ್ನು ನೋವಿಗೆ ಆ್ಯಕ್ಚುಲಿ ಮಾತ್ರೆ ಎಲ್ಲ ಟ್ರೀಟ್ಮೆಂಟು ತೊಗೊತಾರೆ, ಬಟ್ ಬೆನ್ನೋವು ಕಡಿಮೆ ಆಗೋದಿಲ್ಲ. ನೆಕ್ಸ್ಟ್ ಡೇ ಎದ್ದು ಓಡೋಕೆ ಕೂಡ ಆಗೋದಿಲ್ಲ. ಸೊ ಅಂಥ ಸಮಯದಲ್ಲಿ ಅವರು ವೀಲ್ ಚೇರಲ್ಲಿ ಆಸ್ಪತ್ರೆಗೆ ಬರ್ತಾರೆ. ಅವರನ್ನು ತಪಾಸಣೆಗೆ ಒಳಪಡಿಸಿದಾಗ, ಎಕ್ಸ್ರೇ ಮಾಡಿಸಿದಾಗ ಗೊತ್ತಾಗುತ್ತೆ ಅವರಿಗೆ ಬೆನ್ನಿನ ಮೂಳೆ ವರ್ಟಿಬಲ್ ಬಾಡಿ ಫ್ರ್ಯಾಕ್ಚರ್ ಆಗಿದೆ ಅಂತ. ಸೊ ಇದನ್ನ ವಿಚಾರ ಅವ್ರಿಗೆ ಹೇಳಿದಾಗ ಅವ್ರು ಶಾಕ್ ಆದರು. ಸರ್, ನನಗೆ ತುಂಬ ಹೆಲ್ತಿಯಾಗಿದ್ದೀನಿ ನಾನು, ನನಗೆ ಯಾವುದೂ ಲಕ್ಷಣಗಳಿರಲಿಲ್ಲ, ನನಗೆ ಏನೋ BP ಇಲ್ಲ, ನನಗೆ ಒಂದು ಹೈಪರ್ ಟೆನ್ಷನ್ ಇಲ್ಲ, ನಮಗೆ ಡಯಾಬಿಟಿಸ್ ಇಲ್ಲ, ನಾನು ಎಲ್ಲ ದಿನನಿತ್ಯ ಎಲ್ಲ ಕೆಲಸ ಮಾಡ್ಕೊಂಡು ಎಲ್ಲ ಆಕ್ಟಿವಿಟಿ ಆಗಿದ್ದೀನಿ, ಆದರೂ ಕೂಡ ಯಾಕೆ ಹೇಗಿದಾಯಿತು? ಹೌದು, ಇದು ಈ ಕಾಯಿಲೆನೇ ಆಗಿದ್ದು. ಅಂದರೆ ಅಂಟಿಲ್ ಫ್ರ್ಯಾಕ್ಚರ್ ಆಗೋ ತನಕ ಇದು ಯಾವುದೇ ಗುಣಲಕ್ಷಣಗಳನ್ನು ಬಿಟ್ಕೊಡೋದಿಲ್ಲ. ಫ್ರ್ಯಾಕ್ಚರ್ ಆದಾಗ ಯಾಕೆ ಫ್ರ್ಯಾಕ್ಚರ್ ಅಂತ ಹುಡುಕ್ದಾಗ ನಮ್ಗೆ ಗೊತ್ತಾಗುತ್ತೆ ಇದು ಆಸ್ಟಿಯೋಪೊರೋಟಿಕ್, ಅಂದರೆ ಮೂಳೆ ಅಷ್ಟು ಗಟ್ಟಿ ಇಲ್ಲ, ನಾರ್ಮಲ್ ಆಗಿರುವಂಥ ಫೋರ್ಸ್ಗಳಲ್ಲೇ ಇದು ಮುರಿಯುವಂಥ ಚಾನ್ಸಸ್ ಬರೋ ಚಾನ್ಸಸ್ ಇರುತ್ತೆ.
ಸರಿ ಸರ್, ಈ osteoporosis ಅಂತ ಏನು ಹೇಳ್ತೀವಿ, ಇದಕ್ಕೆ ಆಹಾರ ಕ್ರಮ ಅಥವಾ ಜೀವನ ಶೈಲಿ ಏನಾದರೂ ಪರಿಣಾಮ ಬೀರುತ್ತಾ ಸರ್?
ಡೆಫಿನೆಟ್ಲಿ ಆಹಾರ ಕ್ರಮ ಡೆಫಿನೆಟ್ಲಿ ಇದ್ರ ಮೇಲೆ ಪರಿಣಾಮ ಬಿದ್ದೇ ಬೀಳುತ್ತೆ. ಯಾಕಂದರೆ ಮೊದಲನೇ ಹೇಳಿದ ಹಾಗೆ ನಮ್ಮ ಆಹಾರದಲ್ಲಿ ಕ್ಯಾಲ್ಶಿಯಂ ಮತ್ತು ವಿಟಮಿನ್ ಬಹಳ ಇಂಪಾರ್ಟೆಂಟ್ ಮೂಳೆಯ ಒಂದು ಕಾಯಿಲೆಗೆ ಸಂಬಂಧಪಟ್ಟಂತೆ. ನಾವು ಅಕಸ್ಮಾತ್ ನಮ್ಮ ಆಹಾರದಲ್ಲಿ ಇದು ಕೊರತೆ ಕಂಡು ಬಂದಲ್ಲಿ ಮಕ್ಕಳಿಂದಲೇ ಅವ್ರೇನು ಒಂದು ಬೋನ್ ಬ್ಯಾಂಕ್ 30 ಇಯರ್ಸ್ಗೆ ರೀಚ್ ಆಗಬೇಕಾಗಿತ್ತು, ಪೀಕ್ ಬೋನ್ ಮಾಸ್, ಅದು ರೀಚ್ ಆಗಲ್ಲ. ಸೊ ಮಕ್ಕಳಲ್ಲಿ ನಾವು ಅದ್ರ ಬಗ್ಗೆ ಅರಿವು ಮೂಡಿಸಿ ಮಕ್ಕಳಿಂದಲೇ ಆ್ಯಕ್ಚುಲಿ ಅವರಿಗೆ ಸರಿಯಾದ ರೀತಿಯಾಗಿ ವಿಟಮಿನ್ ಡಿ ಮತ್ತು ಕ್ಯಾಲ್ಶಿಯಂ ಕೊಡೋದ್ರಿಂದ ಇದನ್ನು ನಾವು ಮುಂದೆ ಬರುವಂಥ ಕಾಯಿಲೆನ ತಡೆಗಟ್ಟಬಹುದು. ಹಾಗೆ ಚಟುವಟಿಕೆಗಳ ಬಗ್ಗೆ ಬಂದರೆ ಡೆಫಿನೆಟ್ಲಿ ಆಲಸ್ಯ ಜೀವನ ಏನಿದೆ, ಆಲಸ್ಯ ಜೀವನ ಇರೋದ್ರಿಂದ ಸೊ ಈ ಆಕ್ಟಿವಿಟಿ ಆಗ್ಲಿಲ್ದಾಗ ಆಸ್ಟಿಯೋಬ್ಲಾಸ್ಟ್ ಆಕ್ಟಿವಿಟಿ ಜಾಸ್ತಿ ಆಗೋದಿಲ್ಲ. ಆಸ್ಟಿಯೋಬ್ಲಾಸ್ಟಿಕ್ ಆಕ್ಟಿವಿಟಿ ಯಾವಾಗ ಜಾಸ್ತಿ ಆಗೋದಿಲ್ಲ, ಮೂಳೆ ಉತ್ಪತ್ತಿ ಜಾಸ್ತಿ ಆಗೋದಿಲ್ಲ. ಉತ್ಪತ್ತಿ ಆಗ್ಲಿಲ್ದಾಗ ಮೂಳೆಯ ಸಾಂದ್ರತೆ ಅಂದರೆ ಡೆನ್ಸಿಟಿ ಕೂಡ ಕಡಿಮೆ ಆಗ್ತಾ ಬರುತ್ತೆ. ಸೊ ಆಲಸ್ಯ ಜೀವನ ಆಗೋದ್ರಿಂದ ಮೂಳೆ ಸಾಂದ್ರತೆ ಬೇಗ ಆಗುತ್ತೆ. ಆಕ್ಟಿವ್ ಆಗಿರುವಂಥ ಎಲ್ಲ ಮಕ್ಕಳಲ್ಲಿ ಆದಷ್ಟು ಅವ್ರು ಪೀಕ್ ಬೋನ್ ಮಾಸ್ ಅಚೀವ್ ಮಾಡ್ತಾರೆ. ಅದರಿಂದ ಅವ್ರ ಬೋನ್ ಬ್ಯಾಂಕ್ 30 ಇಯರ್ಸಲ್ಲಿ ತುಂಬ ಜಾಸ್ತಿ ಇರುತ್ತೆ. ಅದು ಕೂಡ ಅವ್ರ ಲೈಫ್ ಲಾಂಗ್ ಅದನ್ನು ಅವ್ರನ್ನ ಹೆಲ್ಪ್ ಮಾಡುತ್ತೆ.
ಸರಿ ಸರ್, ಈ osteoporosis ಅಂತ ಹೇಳ್ತೀವಿ, ಇದನ್ನ ನಾವು ಸ್ಕ್ರೀನ್ ಮಾಡ್ಬೋದಾ ಅಥವಾ ಇದನ್ನ ಹೇಗೆ ಡಯಾಗ್ನೋಸ್ ಮಾಡ್ಬೋದು ಸರ್? ಈಗ ಸಾಮಾನ್ಯವಾಗಿ ಮಹಿಳೆಯರು ಬರ್ತಾರೆ, ಸೊ ನಾವು 35ರಿಂದ 40, 45 ವರ್ಷದ ಮಹಿಳೆಯರು. ಸೊ ಈಗ ನಮಗೆ ಮೂಳೆ ಸಾಂದ್ರತೆ ಅಥವಾ osteoporosis ಇದೆಯೋ ಇಲ್ವೋ ಅಥವಾ ನಮ್ಮದು ಬೋನ್ ಬ್ಯಾಂಕ್ ಅಂತ ಹೇಳ್ತೀವಿ, ಅದು ಎಷ್ಟು ಮಟ್ಟಿಗಿದೆ ಅಂತೇಳಿ ಯೂಶಲಿ ವೈದ್ಯರಿಗೆ ಪ್ರಶ್ನೆ ಮಾಡ್ತಾರೆ. ಸೊ ಈ osteoporosis ನ ಸ್ಕ್ರೀನಿಂಗ್ ಅಥವಾ ಡಯಾಗ್ನೋಸಿಸ್ ಹೇಗೆ ಸರ್?
ಆ್ಯಕ್ಚುಲಿ ಸ್ಕ್ರೀನಿಂಗ್ ಮಾಡಬೇಕಾಗಿರುವಂಥದ್ದು ನಾವು ಮಹಿಳೆಯರಲ್ಲಿ 50 ವರ್ಷ ಮೇಲ್ಪಟ್ಟು, ಪುರುಷರಲ್ಲಿ 60 ಅಥವಾ 65 ವರ್ಷ ಮೇಲ್ಪಟ್ಟು. ಅದು ಬಿಟ್ಟು ಈ ದೀರ್ಘಾವಧಿಯ ಸ್ಟಿರಾಯ್ಡ್ ಯಾರು ತಗೊಂತಿರ್ತಾರೆ, ಅದು ಬಿಟ್ಟು ಅನೇಕ ಕಾಯಿಲೆಗಳು ಅಂದರೆ ಲಿವರ್ ಅಥವಾ ಕಿಡ್ನಿ ಡಿಸೀಸ್ ಯಾರಲ್ಲಿರುತ್ತೆ ಇವರಲ್ಲೂ ಕೂಡ ನಾವು ಇದನ್ನು ಕಂಡುಹಿಡಿಯೋದಕ್ಕೋಸ್ಕರ ಮಾಡಬೇಕು. ಇದಕ್ಕೆ ಗೋಲ್ಡ್ ಸ್ಟ್ಯಾಂಡರ್ಡ್ ಟೆಸ್ಟ್ ಇದೆ ಒಂದಿದೆ, ಅದನ್ನು ಡೆಕ್ಸಾ ಸ್ಕ್ಯಾನಿಂಗ್ ಅಂತ ಹೇಳ್ತೀವಿ. ಈ ಡೆಕ್ಸಾ ಸ್ಕ್ಯಾನಿಂಗಿಂದ ಏನಾಗುತ್ತೆ ಅಂತಂದರೆ ಐದರ್ ಅವರ ಬೆನ್ನಿನ ಮೂಳೆ ಅಥವಾ ಚಪ್ಪೆಯ ಮೂಳೆಯ ಒಂದು ಡೆನ್ಸಿಟಿನ ಕ್ಯಾಲ್ಕುಲೇಟ್ ಮಾಡಿ ಅದನ್ನು ಟಿ ಸ್ಕೋರ್ ಮುಖಾಂತರ ನಮಗೆ ತಿಳಿಸಿಕೊಡಲಾಗುತ್ತೆ. ಆ ಟಿ ಸ್ಕೋರ್ ಮುಖಾಂತರ ಅವ್ರ ಮೂಳೆ ಸಾಂದ್ರತೆ ನಾರ್ಮಲ್ ಆಗಿದೆಯಾ ಅಥವಾ ಆಸ್ಟಿಯೋಪೀನಿಕ್ ಅಂದರೆ ನಾರ್ಮಲ್ಗಿನ್ನ ಕಡಿಮೆ ಇದೆಯಾ ಅಥವಾ ಆಸ್ಟಿಯೋಪೊರೋಟಿಕ್ ಅಂತಂದರೆ ಸಾಂದ್ರತೆ ಆಲ್ರೆಡಿ ಸ್ಟಾರ್ಟ್ ಆಗಿ ಮೂಳೆ ಟೊಳ್ಳಾಗಿದೆಯಾ ಅಂತ ಒಂದು ನಮಗೆ ಗೊತ್ತಾಗುತ್ತೆ.
ಸರಿ ಸರ್, ಈಗ ಮೂಳೆ ಸಾಂದ್ರತೆ ಯೂಶಲಿ ವಯಸ್ಸಾದರಲ್ಲಿ ಕಾಮನ್ ಆಗಿ ನಾವು ಕಾಣ್ತೀವಿ ಅಥವಾ ಕಾಮನ್ ಆಗಿ ನೋಡ್ತೀವಿ ಅಂತ ನೀವು ಹೇಳ್ತಾ ಇದ್ರಿ. ಸೊ ಏನಾದರೂ ಮಾಡಿ ಅಥವಾ ಯಾವುದಾದ್ರೂ ಕ್ರಮ ಅಥವಾ ಯಾವುದಾದ್ರೂ ಟ್ಯಾಬ್ಲೆಟಿಂದ ಈ ಮೂಳೆ ಸಾಂದ್ರತೆಯನ್ನು ನಾವು ತಡೆಗಟ್ಟಬಹುದಾ sir?
Prevention is better than cure ಎಂಬಂತೆ ಡೆಫಿನೆಟ್ಲಿ ಇದನ್ನು ನಾವು ಎಲ್ಲರಿಗೂ ಕೂಡ ನಾನು ಮುಂಚಿತವಾಗಿ ಹೇಳಿದೆ, ಕಾಯಿಲೆಗೆ ಬಗ್ಗೆ ವಿಚಾರ ಬಂದಾಗ ನಮಗೆ ಈ osteoporosis ಅನ್ನೋ ಕಾಯಿಲೆ ಇರೋದು ಎಷ್ಟೋ ಜನಕ್ಕೆ ಗೊತ್ತೇ ಇರೋದಿಲ್ಲ. ಸೊ ಇದನ್ನು ಅರಿವು ನಾವು ಚಿಕ್ಕ ಮಕ್ಕಳಿಂದಲೇ ಮೂಡಿಸ್ಬೇಕಾಗತ್ತೆ. ಸೊ ಅರಿವು ಮೂಡಿಸೋದ್ರಿಂದ ಸೊ ಏನಾಗುತ್ತೆ, ಅವರ ಆಕ್ಟಿವಿಟಿ ಲೆವೆಲ್ ಮತ್ತು ಜೀವನ ಶೈಲಿ, ಅದ್ರ ಜೊತೆ ಆಹಾರ ಕ್ರಮ ಕೂಡ ಇಂಪ್ರೂವ್ ಮಾಡಿಕೊಂಡ್ರೆ ಲಾಂಗ್ ಟರ್ಮಲ್ಲಿ ಈ ಕಾಯಿಲೆನ ಆದಷ್ಟು ನಾವು ಮುಂದೂಡಬಹುದು. ಅಕಸ್ಮಾತ್ ಈ ಕಾಯಿಲೆ ಇದೆ ಅಂತ ನಮಗೆ ಒಂದು ಸರ್ಟನ್ ಏಜ್ ಆದ್ಮೇಲೆ ಗೊತ್ತಾದ್ಮೇಲೆ ಸೊ ಮುಂದೆ ಆಗಬಹುದಾದಂಥ ಫ್ರ್ಯಾಕ್ಚರ್ಗಳನ್ನ ತಡೆಗಟ್ಟೋದಕ್ಕೋಸ್ಕರ ನಾವು ಇದಕ್ಕೆ ಟ್ರೀಟ್ಮೆಂಟ್ ಡೆಫಿನೆಟ್ಲಿ ಇದಕ್ಕೆ ಇದೆ. ಆ ಟ್ರೀಟ್ಮೆಂಟ್ ಕೊಡೋಕ್ಕಿಂತ ಮುಂಚೆ ನಾನು ಮುಂಚಿತವಾಗಿ ಹೇಳಿದಾಗೆ ಡೆಕ್ಸಾ ಸ್ಕ್ಯಾನಿಂಗ್ ನೋಡಿಕೊಂಡು ಟಿ ಸ್ಕೋರ್ ಆ್ಯಕ್ಚುಲಿ ಅವ್ರದ್ದು ತುಂಬ ನೆಗೆಟಿವ್ ಬಂದು ಅದರಲ್ಲಿ ಅವ್ರದ್ದು ಆಸ್ಟಿಯೋಪೊರೋಟಿಕ್ ಅಂತ ಬಂದರೆ ಅವರಿಗೆ ಹಲವಾರು ಮೆಡಿಕೇಷನ್ಸ್ ಈಗ ಅವೈಲೇಬಲ್ ಇದೆ. ಅದರಲ್ಲಿ ಮೇನ್ ಇಂಪಾರ್ಟೆಂಟ್ ಅಂತಂದರೆ ಬೈಫಾಸ್ಫನೇಟ್ಸ್, ಹಾಗೆ ಟೆರಿಪರಟೈಡ್, ಡಿಪೆಂಡಿಂಗ್ ಆನ್ ಅವರು ಯಾವ ರೀತಿಯಾಗಿ ಎಷ್ಟು ಯಾವ ವಯಸ್ಸಿನಲ್ಲಿ ಅವ್ರು ನಮಗೆ ಪ್ರೆಸೆಂಟ್ ಮಾಡಿದ್ದಾರೆ, ಅವರಿಗೆ ಸಂಬಂಧಿತವಾಗಿ ಯಾವ್ದಾರ ಕಾಯಿಲೆಗಳು ಇದಾವೋ ಇದೆಲ್ಲ ಅನುಗುಣವಾಗಿ ತಗೊಂಡು ನಾವು ಅವರಿಗೆ ಟ್ರೀಟ್ಮೆಂಟ್ನ ಹೇಳ್ತೀವಿ. ಸೊ ವೈದ್ಯರು ಅದನ್ನು ಡಿಸೈಡ್ ಮಾಡ್ತಾರೆ.
ಸರಿ ಸರ್, ಈಗ ಸ್ಕ್ರೀನ್ ಮಾಡಿದಾಗ ಈಗ osteoporosis ಇದೆ ಅಂತ ಗೊತ್ತಾಗಿದೆ. ಸೊ ಅದಕ್ಕೆ ಟ್ರೀಟ್ಮೆಂಟ್ ಅಥವಾ ಅದಕ್ಕೆ ಚಿಕಿತ್ಸೆ ಏನಾದರೂ ಇದೆಯಾ ಸರ್?
ಅದೇ ಈಗ osteoporosis ಅಂತ ಗೊತ್ತಾದ್ಮೇಲೆ ಡೆಫಿನೆಟ್ಲಿ ಟ್ರೀಟ್ಮೆಂಟ್ ನಾನು ಹೇಳ್ದ ಹಾಗೆ ಹಲವಾರು ಮೆಡಿಕೇಶನ್ಸ್ ಇದೆ. ಆ ಮೆಡಿಕೇಶನ್ಸನ್ನು ನಾವು ಡಿಪೆಂಡಿಂಗ್ ಆನ್ ಅವರ ಏಜು ಮತ್ತು ಅವರ ಅನುಗುಣ ಅವರಿಗೆ ಇರುವಂಥ ಕಾಯಿಲೆ ನೋಡಿಕೊಂಡು ನಾವು ಟ್ರೀಟ್ಮೆಂಟ್ ಕೊಡ್ತೀವಿ. ಇದ್ರ ಬಿಟ್ಟು ಅಕಸ್ಮಾತ್ ಅವ್ರನ್ನ ಪ್ರೆಸೆಂಟ್ ಮಾಡಬೇಕಾದ್ರೆ ಫ್ರ್ಯಾಕ್ಚರ್ ಅಂತ ಪ್ರೆಸೆಂಟ್ ಮಾಡಿದ್ರೆ, ಅಕಸ್ಮಾತ್ ನಾನೀಗ ಫ್ರ್ಯಾಕ್ಚರ್ ಅಂತ ಹೇಳಿದಾಗ osteoporosis ಅಲ್ಲಿ ಕಾಮನ್ ಆಗಿ ಕಂಡು ಬರುವಂಥ ಫ್ರ್ಯಾಕ್ಚರ್ಗಳು ಮುಂಗೈನ ಫ್ರ್ಯಾಕ್ಚರ್, ಅದು ನೆಕ್ಸ್ಟು ಹಿಪ್ ಫ್ರ್ಯಾಕ್ಚರ್ಸು ಮತ್ತು ವರ್ಟಿಬಲ್ ಬಾಡಿ ಫ್ರ್ಯಾಕ್ಚರ್ಸ್. ಸೊ ಇವು ಕಾಮನ್ ಆಗಿ ಕಂಡು, ಅದು ಬಿಟ್ಟು ಡಿಪೆಂಡಿಂಗ್ ಆನ್ ಫೋರ್ಸ್ ಯಾವ ರೀತಿ ಬಿದ್ದಿರುತ್ತೆ ಅದ್ರ ಮೇಲೆ ಬೇರೆ ಫ್ರ್ಯಾಕ್ಚರ್ಸ್ಗಳನ್ನು ಆಗುತ್ತೆ. ಸರಾಸರಿಯಾಗಿ ನಾವೀಗ ಹಾಸ್ಪಿಟ್ಲಿಗೆ ಹೋದರೆ, ಈಗ ಒಂದು ಮೂಳೆ ಒಂದು ಡಿಪಾರ್ಟ್ಮೆಂಟಿಗೆ ಹೋಗಿ ನಾವು ನೋಡಿದ್ರೆ ಫ್ರ್ಯಾಕ್ಚರ್ ಕೇಸಸ್ ನೋಡಿದ್ರೆ ಅದರಲ್ಲಿ ಒಂದು 20-30% ಎಲ್ಲ ಪೇಷಂಟ್ಗಳು most of them are osteoporotic. ಅಂದರೆ ವಯಸ್ಸಾದವರಲ್ಲಿ ಸುಲಭವಾಗಿ ಅಂದರೆ ನಡೆದುಕೊಂಡು ಹೋಗ್ತಾ ಇದ್ದಾಗ ಜಾರು ಬಿದ್ದ ತಕ್ಷಣ ಆಗಿರುವಂಥ ಫ್ರಾಕ್ಚರ್ಗಳು ಕಂಡು ಬರ್ತೀವಿ. ಸೊ ಈ ಇದರಲ್ಲಿ ಮುಂಗೈ ಯಾರಿಗೆ ಜಾಸ್ತಿ ಕಂಡು ಬರುತ್ತೆ ಅಂತಂದ್ರೆ ವಯಸ್ಸು ಸ್ವಲ್ಪ ಸಣ್ಣ ಇದ್ದವ್ರಿಗೆ, ಯಾವಾಗ ಅವ್ರಿಗೆ ಬ್ಯಾಲೆನ್ಸಿಂಗ್ ತುಂಬ ಚೆನ್ನಾಗಿ ಮಾಡ್ತಾ ಇರ್ತಾರೆ, ಅಂದರೆ ಬ್ಯಾಲೆನ್ಸಿಂಗ್ ಚೆನ್ನಾಗಿರುತ್ತೆ, ಬೀಳುವ ಸಮಯದಲ್ಲಿ ನಾವು ಪ್ರೊಟೆಕ್ಷನ್ ಆಗಿ ಮುಂಗೈನ ಮುಂದೆ ತರೋದ್ರಿಂದ ನಾವು ಮುಂಗೈ ಮೇಲೆ ಬೀಳೋದ್ರಿಂದ ರಿಸ್ಟ್ ಫ್ರಾಕ್ಚರ್ಸ್ ಕಾಮನ್ ಆಗಿ ಬರುತ್ತೆ. ಅದೇ ತುಂಬ ವಯಸ್ಸಾದವರಲ್ಲಿ ಅಂದರೆ ಬ್ಯಾಲೆನ್ಸಿಂಗ್ ಆಗ್ತಲೇ ಇರೋ ಪೇಷಂಟ್ಗಳಲ್ಲಿ ಏನಾಗುತ್ತೆ, ಅವರಿಗೆ ಬೀಳ್ತಾ ಇದಾರೆ ಅಂತಂದ್ರೆ ಅದೇ ಸೈಡಲ್ಲಿ ಬೀಳ್ತಾರೆ, ಸೈಡಿಗೆ ಬಿದ್ದರೆ ಸೈಡಿಗೆ ಬೀಳ್ತಾರೆ, ಹಿಂದ್ಗಡೆ ಹಿಂದ್ಗಡೆ ಬೀಳ್ತಾರೆ, ಮುಂದ್ಗಡೆ ಮುಂದ್ಗಡೆ ಬೀಳ್ತಾರೆ. ಸೊ ಸೈಡಿಗೆ ಬಿದ್ದಾಗ ಚಪ್ಪೆ ಮೂಳೆ ಫ್ರಾಕ್ಚರ್ಸ್ ಆಗ, ಹಿಪ್ ಬೋನ್ ಫ್ರಾಕ್ಚರ್ಸ್ ಅಂತ ಹೇಳ್ತೀವಿ, ಆ ರೀತಿಯಾದ ಫ್ರಾಕ್ಚರ್ಸ್ ಆಗುತ್ತೆ. ಹಾಗೆ ವರ್ಟಿಬಲ್ ಹಿಂದ್ಗಡೆ ಬಿದ್ದರೆ ವರ್ಟಿಬಲ್ ಬಾಡಿ ಫ್ರಾಕ್ಚರ್ಸ್ ಆಗುತ್ತೆ. ಸೊ ಈ ರೀತಿಯಾಗಿ ಆ ಫ್ರಾಕ್ಚರ್ಸ್ನ ನಾವು ಡಿವೈಡ್ ಮಾಡಿ, ಆ ಫ್ರಾಕ್ಚರ್ಸ್ ಅದನ್ನು ಎರಡು ರೀತಿಯಾಗಿ ಡಿವೈಡ್ ಮಾಡ್ತೀವಿ. ಒಂದು, ಅದನ್ನು ಜರುಗಿದೆಯಾ, ಡಿಸ್ಪ್ಲೇಸ್ ಆಗಿದೆಯಾ ಅಥವಾ ಜರುಗಿಲ್ವಾ, ಇದ್ರ ನೋಡಿಕೊಂಡು ನಾವು ಟ್ರೀಟ್ಮೆಂಟ್ ಕೊಡ್ತೀವಿ. ಅಕಸ್ಮಾತ್ ಮುಂಗೈನ fracture, most of the fractures ನಾವೇನು ಮಾಡ್ತೀವಿ, ಜರುಗಿದ್ರು ಕೂಡ ಅದನ್ನು ಎಳೆದು ಕೂರಿಸಿ ಸಿಮೆಂಟ್ನಲ್ಲಿ ನಾವು ಟ್ರೀಟ್ಮೆಂಟ್ ಕೊಡ್ತೀವಿ. ಅದು ಬಿಟ್ಟು ಚಪ್ಪೆ ಮೂಳೆ ಫ್ರಾಕ್ಚರ್ಸ್ ಆದರೆ ಅಕಸ್ಮಾತ್ ಇದು ಮೋಸ್ಟ್ ಆಫ್ the time ಇದು ಓಲ್ಡ್ ಏಜ್ ಪೇಷಂಟ್ಸ್ ಅಲ್ಲಿ ಆಗಿರೋದ್ರಿಂದ ಇಲ್ಲಿ ತನಕ ಅವರು ಆಲ್ಮೋಸ್ಟ್ ಓಡಾಡ್ಕೊಂಡೇ ಇದ್ದವರು, ಈಗ ಸಡನ್ನಾಗಿ ಬಿದ್ದ ತಕ್ಷಣ ಅವರಿಗೆ ಓಡಾಡೋಕ್ಕೆ ಕಷ್ಟ ಆಗುತ್ತೆ. ಸೊ ಆಲ್ಮೋಸ್ಟ್ ಬೆಡ್ ರಿಡನ್ ಆಗ್ತಾರೆ. ಸೊ ಈ ಫ್ರಾಕ್ಚರ್ಸ್ನ, ಹಿಪ್ ಫ್ರಾಕ್ಚರ್ಸ್ನ ನಾವೇನು ಹೇಳ್ತೀವಿ ಅಂದರೆ ಡೆತ್ ಬೆಡ್ ಫ್ರಾಕ್ಚರ್ಸ್. ಯಾಕಂತಂದರೆ ಕ್ರಮೇಣ ಅವರು ಬೆಡ್ ಮೇಲೆ ಮಲ್ಕೊಂಡು ಬೆಡ್ ರಿಡನ್ ಕಾಂಪ್ಲಿಕೇಶನ್ಸ್ ಅಂತ ಹೇಳ್ತೀವಿ. ಅಂದರೆ ಬೆನ್ನಿನಲ್ಲಿ ಗಾಯಗಳಾಗೋದು, ಬೇರೆ ಆರ್ಗನ್ಗಳಿಗೆ ಸ್ಲೋಲಿ ಅಂದರೆ ಉಸಿರಾಡ ತೊಂದರೆ ಆಗೋ ಚಾನ್ಸಸ್ ಇರುತ್ತೆ, ಇನ್ಫೆಕ್ಷನ್ಗಳು ಆಗುವಂಥದ್ದು, ಇವೆಲ್ಲ ಆಗಿ ಕೊನೆಗೆ ಅಂಕಿ ಅಂಶಗಳ ಪ್ರಕಾರ ಒಂದು 3 ವರ್ಷದ ಒಂದು 3 ತಿಂಗಳಲ್ಲಿ ತಗೊಂಡ್ರೆ, 3ರಿಂದ 6 ತಿಂಗಳಲ್ಲಿ ಸುಮಾರು ಒಂದು 20ರಿಂದ 30% ಹಿಪ್ ಫ್ರಾಕ್ಚರ್ ಆಗಿರೋರಿಗೆ ಮಾರಣಾಂತಿಕ ಸಮಸ್ಯೆಗಳು ಉಂಟಾಗುತ್ತೆ. ಸೊ ಈ ಎಲ್ಲ ಇದನ್ನ ನಾವು ಪ್ರಿವೆಂಟ್ ಮಾಡ್ಲಿಕ್ಕೋಸ್ಕರ ಅವರನ್ನ ಆದಷ್ಟು ಸರ್ಜಿಕಲ್ ಆಗಿ ಟ್ರೀಟ್ಮೆಂಟ್ ಕೊಡ್ತೀವಿ. ಸರ್ಜಿಕಲ್ ಟ್ರೀಟ್ಮೆಂಟ್ ಕೊಡುವಂಥದ್ದು ಕಾರಣ ಒಂದೇ, ಅವ್ರಿಗೆ ಆದಷ್ಟು ಬೇಗ ಬೆಡ್ಡಿಂದ ಕೂರಿಸಿ ಅವರನ್ನ ಬೆಡ್ಡಿಂದ ನಡೆಸೋದು, ಒಂದು ಬೆಡ್ ರಿಡನ್ ಕಾಂಪ್ಲಿಕೇಶನ್ಸ್ನ ಪ್ರಿವೆಂಟ್ ಮಾಡೋದಕ್ಕೋಸ್ಕರ ಇದಕ್ಕೆ ಹಲವಾರು ಟ್ರೀಟ್ಮೆಂಟ್ ಇದೆ. ಡಿಪೆಂಡಿಂಗ್ ಆನ್ ಫ್ರಾಕ್ಚರ್ಸ್ ನಾವು ಇದನ್ನು ಡಿಸೈಡ್ ಮಾಡ್ತೀವಿ.
ಸರಿ ಸರ್, ಆಯಿತು. ಈಗ ಸಾಮಾನ್ಯವಾಗಿ ಸ್ಕ್ರೀನ್ ಮಾಡಿದಾಗ ಗೊತ್ತಾಗುತ್ತೆ ಈಗ osteoporosis ಇದೆ ಅಂತ. ಸೊ ಯೂಶಲಿ ತಂದೆ ತಾಯಿಗೆ osteoporosis ಇದೆ ಅಂತ ಗೊತ್ತಾಗ ಯೂಶಲಿ ಮಕ್ಳುಗಳು ಕೇಳ್ತಾರೆ, ಸರ್ ನಾವು ಈ osteoporosis ಇಂದ ಆಗೋ ಮೂಳೆ ಮುರಿತ ಅಥವಾ ಫ್ರ್ಯಾಕ್ಚರ್ಸ್ನ ಹೇಗೆ ಅವಾಯ್ಡ್ ಮಾಡ್ಬೋದು ಅಥವಾ ಮತ್ತೇನಾದರೂ ಮನೆಯಲ್ಲಿ ನಾವು ಮುನ್ನೆಚ್ಚರಿಕೆ ಕ್ರಮಗಳನ್ನು ಕೈಗೊಳ್ಬಹುದೇ ಅಂತ ಕೇಳ್ತಾರೆ. ಅದಕ್ಕೆ ಏನಾದರೂ ಉತ್ತರ ಇದೆಯಾ ಸರ್?
ಡೆಫಿನೆಟ್ಲಿ ಈಗ ಮುಂಚಿತವಾಗಿ ಹೇಳಿದಾಗೆ osteoporosis ಅಂದರೆ ಮೂಳೆ ರಾಂಧ್ರತೆ ಇರುವಂಥ ವಯಸ್ಸಾದವರಲ್ಲಿ ಮನೇಲಿದ್ದರೆ ಅವರಿಗೆ ಕಾಲ ಕಾಲಕ್ಕೆ ದೃಷ್ಟಿ ಒಂದು ಚೆಕ್ ಮಾಡಿಸೋದು ವೆರಿ ಇಂಪಾರ್ಟೆಂಟ್. ಅಂದರೆ ಅವರಿಗೆ ದೃಷ್ಟಿಯಲ್ಲಿ ಸಮಸ್ಯೆ ಇದ್ದರೆ ಓಡಾಡುವ ಜಾಗದಲ್ಲಿ ಅವರು ಬೀಳೋ ಚಾನ್ಸಸ್ ಇರುತ್ತೆ. ಅದೇ ರೀತಿ ಅವರು ಓಡಾಡುವಂಥ ಎಲ್ಲ ಜಾಗದಲ್ಲೂ ಕೂಡ ಆದಷ್ಟು ಸರ್ಫೇಸು ಸ್ಮೂತ್ ಅಥವಾ ಜಾರುವ ರೀತಿ ಇಲ್ದಲೇ ಅವರಿಗೆ ಮ್ಯಾಟ್ ಅಥವಾ ಏನೋ ಒಂದು ಹೊದಿಕೆ ಹಾಕಿ ಅವ್ರು ನಡೆಸೋದ್ರಿಂದ ಈ ಬೀಳುವ ಒಂದು ಪ್ರಸಂಗವನ್ನು ನಾವು ತಡಿಬೋದು. ಹಾಗೆಯೇ ಈ ಮೋಸ್ಟ್ ಆಫ್ the time ನಮಗೆ ಬರುವಂಥ ಹಿಪ್ ಫ್ರ್ಯಾಕ್ಚರ್ಸು ಅರ್ಲಿ ಮಾರ್ನಿಂಗ್ ಈ ವಾಶ್ರೂಮ್ಗೆ ಹೋಗಿ ಬಾತ್ರೂಮ್ಗೆ ಹೋಗಿರ್ತಾರೆ, ಅಲ್ಲಿ ಜಾರಿ ಬೀಳುವಂಥ ಪ್ರಸಂಗಗಳು ಜಾಸ್ತಿ. ಅದನ್ನು ಹೇಗೆ ಪ್ರಿವೆಂಟ್ ಮಾಡೋದು? ಆದಷ್ಟು ಅವರು ಹೋಗುವಂಥ ವಾಶ್ರೂಮ್ ಮತ್ತು ಬಾತ್ರೂಮ್ಗಳಿಗೆ ಸೈಡಲ್ಲಿ ಸೈಡ್ ಡ್ರಿಲ್ನ ಕೊಡೋದ್ರಿಂದ ಅವರು ಹೋದ ತಕ್ಷಣ ಅದನ್ನ ಹಿಡ್ಕೊಂಡು ಸಪೋರ್ಟ್ ತೊಗೊಂಡು ಹೋಗೋದ್ರಿಂದ ಅವ್ರಿಗೆ ಜಾರುವಂಥ ಅಥವಾ ಬೀಳುವಂಥ ಪ್ರಸಂಗಗಳು ಕಡಿಮೆ ಆಗುತ್ತೆ. ಸೊ ಇದೆಲ್ಲ ಪ್ರಿವೆನ್ಷನ್ ಆ್ಯಕ್ಟ್ ತೊಗೊಳೋದ್ರಿಂದ ನಮಗೆ ಆಸ್ಟಿಯೋಪೋರೋಟಿಕ್ ಫ್ರ್ಯಾಕ್ಚರ್ಸ್ ನಾವು ವಯಸ್ಸಾದವರಲ್ಲಿ, ಅದರಲ್ಲೂ ಎಸ್ಪೆಷಲಿ ಆಸ್ಟಿಯೋಪೊರೋಸಿಸಲ್ಲಿ ನಾವು ತಡೆಗಟ್ಟಬಹುದು.
ಸರಿ ಸರ್. ಸೊ osteoporosis ಬಗ್ಗೆ ನಾವು ಇಷ್ಟೆಲ್ಲ ತಿಳ್ಕೊಂಡಿದ್ದೀವಿ. ಸೊ ನಾವೆಲ್ಲ ನಮ್ಗೆ ಗೊತ್ತಿರೋ ಹಾಗೆ prevention is better than cure ಅಂತ. ಸೊ ಅದೇ ಥರ ನಾವು ಈ osteoporosis ಬಗ್ಗೆ ನಮಗೆ ಅದ್ರ ಬಗ್ಗೆ ತಿಳುವಳಿಕೆ ತಿಳ್ಕೊಂಡು ನಮ್ಮ ಆಹಾರ ಕ್ರಮ, ಜೀವನ ಶೈಲಿಯಲ್ಲಿ ಸುಧಾರಣೆ ಮಾಡ್ಕೊಂಡು ನಮ್ಮ ಆದಷ್ಟು ಜೀವನ ಶೈಲಿಯಲ್ಲಿ ನಾವು ಮಾಡಿಫಿಕೇಶನ್ಸ್ ಮಾಡಿದಷ್ಟು ಇದು osteoporosis ನ ನಾವು ಕಂಪ್ಲೀಟಾಗಿ ಅವಾಯ್ಡ್ ಮಾಡೋಕ್ಕಾಗೋದಿಲ್ಲ, ಬಟ್ ಅದ್ರದ್ದು ಸಿವಿಯಾರಿಟಿನ ನಾವು ಕಡಿಮೆ ಮಾಡ್ಕೋಬೋದು ಅಂತ ತಿಳಿಸ್ಕೊಟ್ರಿ. ಸೊ ಇಷ್ಟೆಲ್ಲ ಮಾಹಿತಿ ತಿಳಿಸ್ಕೊಟ್ಟ ನಿಮಗೆ ಧನ್ಯವಾದಗಳು ಸರ್.
ಧನ್ಯವಾದಗಳು.